ಓಂ ಶ್ರೀ ಸಾಯಿನಾಥಾಯ ನಮಃ. ಬಾಬಾರವರು ಎಲ್ಲರಿಗೂ ಆಯುಷ್ಯ, ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತಾ ಇಂದು ನಾವು ಸಾಯಿ ಸಚ್ಚರಿತೆಯ ಅಧ್ಯಾಯ 27ನ್ನು ಪಾರಾಯಣ ಮಾಡುತ್ತೇವೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಬಾಬಾ ಅವರ ಅನುಗ್ರಹ ವಿಭಿನ್ನವಾಗಿತ್ತು. ತಮ್ಮ ಭಕ್ತರಿಗೆ ಅನೇಕ ವೇಳೆ ತಮ್ಮ ಹಸ್ತದಿಂದ ಧಾರ್ಮಿಕ ಗ್ರಂಥವನ್ನು ನೀಡಿ ಪವಿತ್ರರನ್ನಾಗಿ ಮಾಡುತ್ತಿದ್ದರು. ಮಾನವನು ಪುಣ್ಯ ನದಿ ಸ್ನಾನವನ್ನು ಮಾಡುವುದರಿಂದ ಹಾಗೂ ಕ್ಷೇತ್ರ ದರ್ಶನದಿಂದ ಕೃತಾರ್ಥನೆನಿಸುತ್ತಾನೆ. ಆದರೆ ಸದ್ಗುರುವಿಗೆ ನಮಿಸಿದರೆ ತ್ರಿಮೂರ್ತಿಗಳಿಗೆ ನಮಿಸಿದ ಪುಣ್ಯವು ನಮಗೆ ದೊರೆಯುತ್ತದೆ. ಸದ್ಗುರು ಸಾಯಿನಾಥರ ಸ್ಮರಣೆ ಬಂದ ದಿನವೇ ಪುಣ್ಯದಿನ. ಇದೇ ಸುಕೃತವನ್ನು ನಮಗೆ ನೀಡುವ ಆ ಸುದಿನ. ಆ ಸದ್ಗುರುವಿನ ಕಥಾಶ್ರವಣದಿಂದ ಭಕ್ತರ ಕಿವಿ ಮನಸ್ಸುಗಳು ನಿರ್ಮಲವಾಗುತ್ತವೆ. ಸಾಯಿ ಕಥಾಮೃತದ ಶ್ರವಣದಿಂದ ನಮ್ಮೆಲ್ಲರ ಹೃದಯಗಳು ಪವಿತ್ರವಾಗಲಿ, ನಯನಗಳಲ್ಲಿ ಆನಂದ ಬಾಷ್ಪ ತುಂಬಲಿ, ಶರೀರದಲ್ಲಿ ರೋಮಾಂಚನವಾಗಲಿ, ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ, ನಮ್ಮ ನಮ್ಮಲ್ಲಿನ ಮೇಲು ಕೀಳು ಭಾವನೆಗಳು ದೂರವಾಗಲಿ, ಎಲ್ಲ ಕಡೆಯಿಂದಲೂ ಸಾತ್ವಿಕ ಪ್ರೇರಣೆಯುಂಟಾಗಲಿ ಎಂದು ಭಕ್ತಿಯಿಂದ ಬಾಬಾರವರಲ್ಲಿ ಪ್ರಾರ್ಥಿಸೋಣ. ಶ್ರೀ ಸಾಯಿಬಾಬಾರವರಿಗೆ ಸಂಪೂರ್ಣ ಶರಣಾಗತರಾಗುವುದೊಂದೇ ಮಾಯೆ ಎಂಬ ಬಂಧನದಿಂದ ಮುಕ್ತರಾಗಲು ಇರುವ ಮಾರ್ಗ. ಇದು ವೇದಾಧ್ಯಯನದಿಂದಾಗಲಿ, ಶಾಸ್ತ್ರ ಪಾಠದಿಂದಾಗಲಿ, ಪಾಂಡಿತ್ಯದಿಂದಾಗಲಿ ಸಾಧ್ಯವಿಲ್ಲ. ಶ್ರೀ ಸದ್ಗುರುವಿನ ಕೃಪೆಯಿಂದ ಮಾತ್ರ ಮಾಯೆಯನ್ನು ಗೆಲ್ಲಬಹುದು ಹಾಗೂ ಪರಮಾತ್ಮನ ಕೃಪೆಯು ಸದಾ ದೊರೆಯುತ್ತದೆ. ಶ್ರೀ ಸಾಯಿನಾಥರು ವಿವಿಧ ಬಗೆಗಳಲ್ಲಿ ತಮ್ಮ ಉಪದೇಶವನ್ನು ನೀಡಿ ಅನುಗ್ರಹಿಸುತ್ತಿದ್ದರು. ಕೆಲವರು ತಾವು ಪಾರಾಯಣ ಮಾಡಲು ಬಯಸುವ ಗ್ರಂಥಗಳನ್ನು ಬಾಬಾರವರ ಕೈಗಿತ್ತು ಅವರ ಸ್ಪರ್ಶದಿಂದ ಪವಿತ್ರವಾದ ಮೇಲೆ ಅವುಗಳನ್ನು ಪಾರಾಯಣ ಮಾಡುತ್ತಿದ್ದರು. ಈ ಗ್ರಂಥಗಳನ್ನು ಪಾರಾಯಣ ಮಾಡುವಾಗ ಬಾಬಾರವರು ತಮ್ಮೊಂದಿಗೆ ಇರುತ್ತಾರೆಂಬ ಭಾವನೆ ಭಕ್ತರಿಗೆ ಇತ್ತು. ಒಂದು ಬಾರಿ ಕಾಕಾ ಮಹಾಜನಿಯವರು ಶ್ರೀ ಏಕನಾಥ ಭಾಗವತವನ್ನು ತೆಗೆದುಕೊಂಡು ಶಿರಡಿಗೆ ಬಂದರು. ಶ್ಯಾಮರವರು ಈ ಗ್ರಂಥವನ್ನು ತೆಗೆದುಕೊಂಡು ಮಸೀದಿಗೆ ಬಂದರು. ಆಗ ಬಾಬಾ ಪುಸ್ತಕವನ್ನು ಸ್ಪರ್ಶಿಸಿ ಅದರಲ್ಲಿನ ಸ್ವಲ್ಪ ಹಾಳೆಗಳನ್ನು ತಿರುವಿ ಹಾಕಿ, ಇದನ್ನು ನೀನೇ ಇಟ್ಟುಕೋ ಎಂದರು. ಶ್ಯಾಮರವರು ಅದು ತಮ್ಮದಲ್ಲವೆಂದು ತಿಳಿಸಿದಾಗ, ನಿನಗೆ ಇದರಿಂದ ಪ್ರಯೋಜನವಿದೆ, ನೀನೇ ಇದನ್ನು ಇಟ್ಟುಕೋ ಎಂದರು. ಕೆಲವು ದಿನಗಳ ನಂತರ ಮಹಾಜನಿಯವರು ಭಾಗವತದ ಮತ್ತೊಂದು ಪ್ರತಿಯನ್ನು ಬಾಬಾರವರ ಕೈಗಿತ್ತರು. ಬಾಬಾರವರು ಅದನ್ನು ಸ್ಪರ್ಶಿಸಿ, ಇದನ್ನು ಕಾಪಾಡು ಎಂದು ಹೇಳಿ ಹಿಂತಿರುಗಿದರು. ಇದನ್ನು ಗುರುಕೃಪೆಯಿಂದ ಮಹಾಜನಿಯವರು ಸ್ವೀಕರಿಸಿದರು. ಶ್ಯಾಮರವರು ಬಾಬಾರವರ ಅಂತರಂಗ ಭಕ್ತರಾಗಿದ್ದರು. ಅವರಿಗೆ ವಿಷ್ಣು ಸಹಸ್ರನಾಮವನ್ನು ಅನುಗ್ರಹಿಸಬೇಕೆಂಬ ಮನಸ್ಸು ಬಾಬಾರವರಿಗಾಯಿತು. ಒಂದು ಸಲ ಸಂತ ರಾಮದಾಸರ ಶಿಷ್ಯರೊಬ್ಬರು ಶಿರಡಿಗೆ ಬಂದರು. ಪ್ರತಿದಿನ ಅವರು ಸ್ನಾನ ಸಂಧ್ಯಾವಂದನೆಗಳ ನಂತರ ಶ್ರೀ ವಿಷ್ಣು ಸಹಸ್ರನಾಮ ಹಾಗೂ ಅಧ್ಯಾತ್ಮ ರಾಮಾಯಣಗಳನ್ನು ಪಾರಾಯಣ ಮಾಡುತ್ತಿದ್ದರು.
ಒಮ್ಮೆ ಬಾಬಾರವರು ಇವರನ್ನು ತಮ್ಮ ಬಳಿಗೆ ಕರೆದು, ನನಗೆ ಅಸಾಧ್ಯ ಹೊಟ್ಟೆ ನೋವು ಬಂದಿದೆ, ಸೋನಾಮುಖಿ ತೆಗೆದುಕೊಂಡು ಬಾ ಎಂದರು. ಅವರು ಪುಸ್ತಕವನ್ನು ಬದಿಗಿಟ್ಟು ಪೇಟೆಗೆ ಹೋದರು. ಅವರು ಹೋದ ಕೂಡಲೇ ಬಾಬಾರವರು ವಿಷ್ಣು ಸಹಸ್ರನಾಮ ಪುಸ್ತಕವನ್ನು ಶ್ಯಾಮರವರಿಗೆ ಕೊಟ್ಟು, ಇದು ಅಮೂಲ್ಯವಾದದ್ದು. ಒಂದು ಸಲ ನನಗೆ ಎದೆನೋವು ಬಂದಾಗ ಈ ಪುಸ್ತಕವನ್ನು ನನ್ನ ಎದೆಗೆ ಒತ್ತಿಕೊಂಡೆ. ಅಷ್ಟು ಬೇಗ ಗುಣವಾಯಿತು ಗೊತ್ತೇ? ದೇವರೇ ಕೆಳಗಿಳಿದು ಬಂದು ನನ್ನನ್ನು ರಕ್ಷಿಸಿದಂತಾಯಿತು. ಇದನ್ನು ಶ್ರದ್ಧೆಯಿಂದ ದಿನಕ್ಕೊಂದು ಬಾರಿ ಪಾರಾಯಣ ಮಾಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹೇಳಿದರು. ಅವರನ್ನು ಸಂಸಾರ ಬಂಧನದಿಂದ ಬಿಡುಗಡೆ ಮಾಡುವುದೇ ಅವರ ಆಸೆಯಾಗಿತ್ತು. ಪರಮಾತ್ಮನ ನಾಮದ ಮಹಿಮೆ ಅಪಾರ. ಅದು ನಮ್ಮ ಪಾಪಗಳನ್ನು ಕಳೆದು ಹುಟ್ಟು ಸಾವುಗಳಿಂದ ನಮ್ಮನ್ನು ಮುಕ್ತ ಮಾಡುತ್ತದೆ. ಇದಕ್ಕಿಂತ ಸುಲಭವಾದ ಮೋಕ್ಷ ಸಾಧನ ಇನ್ನೊಂದಿಲ್ಲ. ಆದ್ದರಿಂದಲೇ ಬಾಬಾರವರು ಶ್ರೀ ವಿಷ್ಣು ಸಹಸ್ರನಾಮದ ಪುಸ್ತಕ ತೆಗೆದುಕೊಳ್ಳಲು ಶ್ಯಾಮರವರನ್ನು ಬಲಾತ್ಕಾರ ಮಾಡಿದ್ದು. ಸ್ವಲ್ಪ ಸಮಯ ನಂತರ ರಾಮದಾಸಿ ಶಿಷ್ಯರು ಬಾಬಾರವರಿಗೆ ಬೇಕಿದ್ದ ಸೋನಾಮುಖಿಯೊಂದಿಗೆ ಮಸೀದಿಗೆ ಹಿಂದಿರುಗಿದರು. ಆಗ ಅಲ್ಲಿದ್ದ ಅಣ್ಣ ಚಿಂಚಣೀಕರರು ಅವರಿಗೆ ಬಾಬಾರವರು ಶ್ಯಾಮರವರಿಗೆ ವಿಷ್ಣು ಸಹಸ್ರನಾಮದ ಪುಸ್ತಕವನ್ನು ಇತ್ತ ಬಗೆ ವಿವರವಾಗಿ ತಿಳಿಸಿದಾಗ ರಾಮದಾಸಿ ಶಿಷ್ಯರು ಕುಪಿತರಾಗಿ ಶ್ಯಾಮರವರೊಟ್ಟಿಗೆ ಜಗಳವಾಡುತ್ತಾ ನಿಂತೇ ಬಿಟ್ಟರು. ಅವರು ಶ್ಯಾಮರವರನ್ನು ಕುರಿತು, ಈ ಪುಸ್ತಕ ಪಡೆಯಲೆಂದೇ ಹೊಟ್ಟೆನೋವೆಂದು ಸೋನಾಮುಖಿ ತನ್ನಿರೆಂದು ಸುಳ್ಳು ಹೇಳಿ ನನ್ನನ್ನು ಕಳುಹಿಸಿರುವಿರಿ. ನನ್ನ ಪುಸ್ತಕ ನನಗೆ ಹಿಂತಿರುಗಿಸಿ, ಕೊಡದಿದ್ದ ಪಕ್ಷದಲ್ಲಿ ನಾನು ನಿಮ್ಮ ತಲೆಯನ್ನು ಹೋಳು ಮಾಡಿಬಿಡುತ್ತೇನೆ ಎಂದು ತೆಗಳಲು ಪ್ರಾರಂಭಿಸಿದರು. ಶ್ಯಾಮರವರು ಶಾಂತತೆಯಿಂದ ಉತ್ತರಿಸಲು ಪ್ರಯತ್ನಿಸಿ ವಿಫಲರಾದರು. ಆಗ ಅಲ್ಲಿಯೇ ಇದ್ದ ಬಾಬಾರವರು ಆತನನ್ನು ಕುರಿತು, ಏಕೆ ನಿನಗೆ ಈ ಕೋಪ? ಶ್ಯಾಮ ಸಹ ನಮ್ಮವನೇ ಅಲ್ಲವೇ? ಪ್ರತಿನಿತ್ಯವೂ ಪವಿತ್ರವಾದ ಗ್ರಂಥಗಳನ್ನು ಪಠನೆ ಮಾಡಿದಾಗಲೂ ನಿನ್ನ ಮನಸ್ಸು ಶುಚಿಯಾಗಿಲ್ಲವೇ? ಪುಸ್ತಕಕ್ಕಾಗಿ ಏಕೆ ಜಗಳವಾಡುವೆ? ಈ ಹಣದಿಂದ ಪುಸ್ತಕವನ್ನು ಕೊಳ್ಳಬಹುದು, ಆದರೆ ಜನರನ್ನು ಕೊಳ್ಳಲು ಸಾಧ್ಯವಿಲ್ಲ. ನಿನಗೆ ವಿಷ್ಣು ಸಹಸ್ರನಾಮ ಬಾಯಿಪಾಠವಾಗಿದೆ, ಪುಸ್ತಕದ ಅಗತ್ಯವಿಲ್ಲ. ಆದರೆ ಶ್ಯಾಮನಿಗೆ ಇದು ಬೇಕು ಎಂದು ಹೇಳಿದರು. ಈ ಮಾತಿನಿಂದ ವ್ಯಕ್ತಿ ಶಾಂತವಾಗಿ ವಿಷ್ಣು ಸಹಸ್ರನಾಮಕ್ಕೆ ಬದಲಾಗಿ ಪಂಚರತ್ನ ಗೀತೆಯ ಪುಸ್ತಕವನ್ನು ಕೊಡುವಂತೆ ಶ್ಯಾಮರವರನ್ನು ಕೇಳಿದರು. ಹೀಗೆ ಇಬ್ಬರಿಗೂ ರಾಜಿಯಾಯಿತು. ಈ ಜಗಳದಿಂದ ಶ್ರೀ ವಿಷ್ಣು ಸಹಸ್ರನಾಮದ ಮಹತ್ವದ ಅರಿವು ನಮಗೆ ಆಗುತ್ತದೆ. ಆ ಪುಸ್ತಕದ ಸಹಾಯದಿಂದ ವಿಷ್ಣು ಸಹಸ್ರನಾಮವನ್ನು ಓದಿ ಅರ್ಥ ಮಾಡಿಕೊಂಡು ಪ್ರೊಫೆಸರ್ ನಾರ್ಕೆ ಅವರಿಗೆ ವಿವರಿಸುವಷ್ಟು ಸಮರ್ಥರಾದರು. ಸ್ನಾನದ ಬಳಿಕ ಒಮ್ಮೆ ಕಾಕಾ ಮಹಾಜನಿಯವರು ಜಪ ಮಾಡುತ್ತಿದ್ದಾಗ ಪಾಂಡುರಂಗನ ದರ್ಶನವಾಯಿತು. ನಂತರ ಅವರು ಮಸೀದಿಗೆ ಹೋದಾಗ ಬಾಬಾರವರು, ವಿಠಲನನ್ನು ಕಂಡೆಯಾ? ಅವನು ತುಂಬ ತುಂಟ, ಭದ್ರವಾಗಿ ಹಿಡಿದುಕೋ, ಇಲ್ಲದಿದ್ದರೆ ತಪ್ಪಿಸಿಕೊಳ್ಳುತ್ತಾನೆ ಎಂದರು. ಅಂದಿನ ಮಧ್ಯಾಹ್ನವೇ ಒಬ್ಬ ವ್ಯಾಪಾರಿಯು ವಿಠಲನ ಫೋಟೋ ಮಾರಲು ಶಿರಡಿಗೆ ಬಂದನು. ಕಾಕಾ ಮಹಾಜನಿಯವರು ಸಂತೋಷದಿಂದ ವಿಠಲನ ಫೋಟೋವನ್ನು ಕೊಂಡು ತಮ್ಮ ಪೂಜಾಗೃಹದಲ್ಲಿ ಇಟ್ಟರು. ಬಾಪು ಸಾಹೇಬ್ ಜೋಗ್ ಎಂಬ ಸಾಯಿ ಭಕ್ತರಿಗೆ ಲೋಕಮಾನ್ಯ ತಿಲಕರ ಗೀತಾ ರಹಸ್ಯ ಪುಸ್ತಕವು ಅಂಚೆಯ ಮೂಲಕ ಬಂದಿತು. ಮಸೀದಿಗೆ ಹೊರಟಿದ್ದ ಅವರು ಅದನ್ನು ಹಾಗೆಯೇ ಇಟ್ಟುಕೊಂಡರು.
ಬಾಬಾರವರ ಬಳಿ ಬಂದಾಗ ಅದು ಜಾರಿ ಬಿತ್ತು. ಬಾಬಾರವರು ಅದನ್ನು ಕೊಡು ಎಂದರು. ತಮ್ಮ ಕಫನಿಂದ 1 ರೂಪಾಯಿ ನಾಣ್ಯವನ್ನು ತೆಗೆದು ಆ ಪುಸ್ತಕದ ಮೇಲಿಟ್ಟು ಹಿಂತಿರುಗಿಸಿ, ಇದನ್ನು ಪೂರ್ತಿಯಾಗಿ ಓದು, ನಿನಗೆ ಒಳ್ಳೆಯದಾಗುತ್ತದೆ ಎಂದರು. ಅಮರಾವತಿಯ ಪ್ರಸಿದ್ಧ ವಕೀಲರಾದ ದಾದಾಸಾಹೇಬ್ ಕರ್ಫಡೆಯವರು ಒಮ್ಮೆ ಶಿರಡಿಗೆ ಕುಟುಂಬ ಸಮೇತ ಬಂದಿದ್ದರು. ಅವರು ಬಾಬಾರವರ ಎದುರಿಗೆ ಮಾತನಾಡುವಷ್ಟು ಧೈರ್ಯಶಾಲಿಯಾಗಿರಲಿಲ್ಲ. ಸ್ವತಃ ವಿದ್ವಾಂಸರಾಗಿದ್ದ ದಾದಾ ಸಾಹೇಬರು ಬಾಬಾರವರ ಎದುರು ಒಂದು ಮಾತು ಆಡುತ್ತಿರಲಿಲ್ಲ. ಪಾಂಡಿತ್ಯವು ಬ್ರಹ್ಮಜ್ಞಾನದ ಎದುರು ಸೂರ್ಯನ ಎದುರಿಗೆ ಹಾರಾಡುವ ಮಿಂಚುಹುಳದಂತೆ ಮಂಕಾದದ್ದು ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಶ್ರೀಮತಿ ಕರ್ಫಡೆಯವರು ಪ್ರತಿನಿತ್ಯವೂ ತಾವು ಮಾಡಿದ ಅಡುಗೆಯನ್ನು ಬಾಬಾರವರಿಗೆ ಬಡಿಸಿ ನಂತರವೇ ತಾವು ಊಟ ಮಾಡುತ್ತಿದ್ದರು. ಒಂದು ಸಲ ಅವರು ಮಸೀದಿಗೆ ಬರುವವರೆಗೂ ಬಾಬಾ ಊಟ ಮಾಡಲಿಲ್ಲ. ಆಗ ಶ್ಯಾಮರವರು, ಇತರರು ತಂದ ನೈವೇದ್ಯವನ್ನು ಕಣ್ಣೆತ್ತಿ ಕೂಡ ನೋಡದ ನೀವು ಈಕೆ ತಂದ ಆಹಾರವನ್ನು ಮಾತ್ರ ಸೇವಿಸುತ್ತೀರಿ, ಇದು ನ್ಯಾಯವೇ ಎಂದು ಕೇಳಿದಾಗ ಬಾಬಾರವರು, ಇದು ನಿಜವಾಗಿಯೂ ವಿಶೇಷ ಅಡುಗೆ. ಈಕೆಯನ್ನು ನಾನು ಬಹಳ ಕಾಲದಿಂದ ಬಲ್ಲೆ. ಹಸುವಾಗಿ ತೋಟಗಾರನ ಮಗಳಾಗಿ ನಂತರ ಈಗ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದಾಳೆ. ಆದ್ದರಿಂದಲೇ ಅವಳಿತ್ತ 2 ತುತ್ತುಗಳನ್ನು ಸ್ವೀಕರಿಸುತ್ತೇನೆ ಎಂದು ರಹಸ್ಯ ತಿಳಿಸಿದರು. ಆಗ ಬಾಬಾ ಮೃದುವಾಗಿ ರಾಜಾರಾಮ ಎಂದು ನುಡಿದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತದೆ ಎಂದು ಧಾರ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಇಲ್ಲದವರಿಗೆ ಅತಿ ಸಾಮಾನ್ಯವೆಂದು ತೋರಬಹುದು. ಆದರೆ ನಿಜವಾಗಿಯೂ ಹಾಗಲ್ಲ. ಇದೇ ಗುರುವು ಶಿಷ್ಯನಿಗೆ ತನ್ನ ಶಕ್ತಿಯನ್ನು ವರ್ಗಾಯಿಸುವ ಬಗೆ. ಈ ಕತೆ ಗುರು ಶಿಷ್ಯರ ಸಂಬಂಧವನ್ನು ನಮಗೆ ಸರಳವಾಗಿ ವಿವರಿಸುತ್ತದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 27ನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.